ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನ ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ಅದಾನಿ ಸೋಲಾರ್ ಹಗರಣ ಅಥವಾ ಲಂಚ ಪ್ರಕರಣ ಕುರಿತು ನಾವು ಬೆಳಿಗ್ಗೆನೆ ಫುಲ್ ಡೀಟೇಲ್ ಆಗಿ ಪ್ರತ್ಯೇಕ ವರದಿಯಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ. ಈಗ ಮತ್ತಷ್ಟು ಡೀಟೇಲ್ಸ್ ಹೊರ ಬರ್ತಾ ಇದೆ. ಸೋಲಾರ್ ಟೆಂಡರ್ಗಾಗಿ ಅದಾನಿ ಭಾರತದ ಅಧಿಕಾರಿಗಳಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಲಂಚ ಕೊಟ್ಟಿದ್ದಾರೆ ಅಂತ ಅಮೆರಿಕ ಆರೋಪ ಮಾಡಿತ್ತು. ಇದರಲ್ಲಿ ಆಂಧ್ರದ ಅಧಿಕಾರಿಯೊಬ್ಬರಿಗೇನೆ ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಲಂಚ ಕೊಡಲಾಗಿದೆ ಅಂತ ಆರೋಪ ಮಾಡಲಾಗಿತ್ತು. ಫಾರಿನ್ ಅಫಿಷಿಯಲ್ ನಂಬರ್ ಒನ್ ಅಂತ ಡಾಕ್ಯುಮೆಂಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಈಗ ಆ ಹಣ ಬೇರೆ ಯಾರಿಗೂ ಅಲ್ಲ, ಅಂದಿನ ಆಂಧ್ರ ಸಿಎಂ Jagan Mohan Reddy ಗೆ ಹೋಗಿತ್ತು ಅಂತ ದಿ ಹಿಂದೂ ಪತ್ರಿಕೆ ಸೇರಿದ ಹಾಗೆ ಕೆಲ ರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ವಿದ್ಯುತ್ ಖರೀದಿಗೆ ಎಸ್ ಸಿ ಸಿ ಐ ಜೊತೆಗೆ ಒಪ್ಪಂದ ಮಾಡಿಕೊಂಡಿಲ್ಲ ಅಂತ ಹೇಳಿ ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ನಲ್ಲಿ ಗೌತಮ್ ಅದಾನಿ ಖುದ್ದು ಜಗನ್ರನ್ನ ಮೀಟ್ ಮಾಡಿದ್ರು. ಅದಾದ ನಂತರ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಅದಾನಿ ಸೋದರನ ಮಗ ಸಾಗರ್ ಅದಾನಿ ಕೂಡ Jagan Mohan Reddy ನ ಮೀಟ್ ಮಾಡಿದ್ರು. ಬಳಿಕ ಆಂಧ್ರದ ಹಿರಿಯ ಅಧಿಕಾರಿಯೊಬ್ಬರಿಗೆ ಸಾವಿರದ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಹೋಯಿತು. ಇದು ಆಂಧ್ರ ಸಿಎಂಗೆ ರೀಚ್ ಆಗಿದೆ. ಇದಾದ ಎರಡೇ ವಾರದಲ್ಲಿ ಅಂದರೆ ಆಂಧ್ರ ಸರ್ಕಾರ S C C I Adani ವಿದ್ಯುತ್ನ ಖರೀದಿ ಮಾಡೋಕೆ ಒಪ್ಕೊಳ್ತು ಅಂತ ಹೇಳಲಾಗಿದೆ. ಏನೋ ಅದಾನಿ ಅಮೆರಿಕ ಲಂಚ ಆರೋಪ ಸಂಬಂಧ ವಿಪಕ್ಷ ನಾಯಕ Rahul Gandhi ರಿಯಾಕ್ಟ್ ಮಾಡಿದ್ದಾರೆ. ಅದಾನಿಯವರು ಭಾರತ ಮತ್ತು ಅಮೆರಿಕದ ಕಾನೂನನ್ನ ಮುರಿದಿದ್ದಾರೆ ಅನ್ನೋದು ಸ್ಪಷ್ಟವಾಗಿದೆ. ಇಷ್ಟೆಲ್ಲ ಮಾಡಿದ್ರು ಅದಾನಿ ಈ ದೇಶದಲ್ಲಿ ಫ್ರೀಯಾಗಿ ಓಡಾಡ್ತಿರೋದು ಪಿ ಎಂ ನರೇಂದ್ರ Modi ಅವರ ಪ್ರೊಟೆಕ್ಷನ್ನಿಂದ, ಶ್ರೀರಕ್ಷೆಯಿಂದ. ನಾವು ಹಿಂದಿನಿಂದಲೂ ಏನು ಹೇಳ್ತಾ ಬಂದಿದ್ವು ಅದನ್ನು ಇದು ಸಮರ್ಥಿಸ್ತಾ ಇದೆ. ಪ್ರಧಾನಿ ಅದಾನಿಯ ರಕ್ಷಣೆ ಮಾಡ್ತಾ ಇದ್ದಾರೆ. ಈ ಸಂಬಂಧ ಜಂಟಿ ಸಂಸದೀಯ ಸಮಿತಿಯ ತನಿಖೆಯಾಗಬೇಕು. ಇವತ್ತೇ ಅದಾನಿಯನ್ನ ಹಿಡಿದು ಒಳಗೆ ಹಾಕಬೇಕು, ಗೌತಮ್ ಅದಾನಿಯನ್ನ ಬಂಧಿಸಬೇಕು ಅಂತ Rahul Gandhi ಆಗ್ರಹ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರೋ ಸಂಗತಿ ಅಂದರೆ ಅದಾನಿ ಲಂಚ ಕೊಟ್ಟಿರೋದ್ರಲ್ಲಿ ಈಗ Congress ಆಡಳಿತದ ರಾಜ್ಯಗಳ ಹೆಸರು ಕೂಡ ಕೇಳಿಬಂದಿದೆ. ಅದೇ ಡಾಕ್ಯುಮೆಂಟ್ನಲ್ಲಿ ಅಮೆರಿಕದ ಆರೋಪದಲ್ಲಿ ಅದಾನಿ ಲಂಚ ನೀಡಿದ ನಂತರ ಆಂಧ್ರ ಅಷ್ಟೇ ಅಲ್ಲದೆ ಒಡಿಶಾ, ಜಮ್ಮು ಕಾಶ್ಮೀರ, ತಮಿಳುನಾಡು, ಛತ್ತೀಸ್ಗಢ ಅದಾನಿ ವಿದ್ಯುತ್ ಪರ್ಚೇಸ್ ಮಾಡೋಕೆ ಒಪ್ಕೊಂಡಿವೆ. ಅಂದರೆ ಬಹುತೇಕ ಎಲ್ಲ ಪಕ್ಷಗಳ ಸರ್ಕಾರಗಳು ಈ ಪ್ರಕರಣದಲ್ಲಿ ಕಂಡು ಬರ್ತಾ ಇದ್ದಾರೆ. ಆದರೆ ತಮಿಳುನಾಡು ಮಾತ್ರ ನಾವು ಮೂರು ವರ್ಷದಿಂದ ಅದಾನಿಯೊಂದಿಗೆ ಯಾವುದೇ ಒಪ್ಪಂದ ಮಾಡಿಕೊಂಡಿಲ್ಲ, ನಾವು ವಿದ್ಯುತ್ ಖರೀದಿ ಮಾಡ್ತಿರೋದು ಕೇಂದ್ರ ಸರ್ಕಾರದ ಮೂಲಕ ಅಂತ ಸಮಜಾಯಿಷಿ ಕೊಟ್ಟಿದೆ. ಇದೆಲ್ಲ ಬೆಳವಣಿಗೆ ನಡುವೆ ಅದಾನಿ ಗ್ರೂಪ್ಗೆ ಮತ್ತೊಂದು ಶಾಕ್ Kenya ದಿಂದ ಬರ್ತಾ ಇದೆ. Kenya ಸರ್ಕಾರ ಅದಾನಿ ಗ್ರೂಪ್ ಜೊತೆಗಿನ ಎರಡು ಡೀಲ್ಗಳನ್ನು ಕ್ಯಾನ್ಸಲ್ ಮಾಡಿದೆ. Kenya ದ ಪ್ರಮುಖ ಏರ್ಪೋರ್ಟ್ ವಿಸ್ತರಿಸುವ ಒಪ್ಪಂದ ಮತ್ತು ಏಳ್ನೂರು ಮಿಲಿಯನ್ ಡಾಲರ್ ಅಂದರೆ ಐದು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಎನರ್ಜಿ ಪ್ರಾಜೆಕ್ಟ್ ಅನ್ನು ಡ್ರಾಪ್ ಮಾಡೋದಾಗಿ Kenya ಅಧ್ಯಕ್ಷ ವಿಲಿಯಂ ರುಟೋ ಅನೌನ್ಸ್ ಮಾಡಿದ್ದಾರೆ. ಅದಾನಿ ಹಗರಣ ಬಾಂಬ್ ಭಾರತದ ಷೇರು ಮಾರುಕಟ್ಟೆಯನ್ನು ಕೂಡ ಸುಟ್ಟಿದೆ.
ನಿಧಾನಕ್ಕೆ ತುಂಬ ಬಿದ್ದಿದ್ದು ಬಿದ್ದಿದ್ದಾಯಿತು, ಈಗ ಸ್ವಲ್ಪ ಕಮ್ಮಿ ರೇಟಲ್ಲಿ ಪರ್ಚೇಸ್ ಮಾಡೋಣ ಅಂತ ಚೂರು ಗ್ರೀನಿಗೆ ತಗೊಂಬಂದಿದ್ರು ಹೂಡಿಕೆದಾರರು. ಆದರೆ ಇವತ್ತು ಮತ್ತೆ ಬಿದ್ದೋಯ್ತು. ನಾನ್ನೂರ ಇಪ್ಪತ್ತೆರಡು ಪಾಯಿಂಟ್ಸ್ ಬಿದ್ದು Sensex ಎಪ್ಪತ್ತೇಳು ಸಾವಿರದ ನೂರ ಐವತ್ತೈದಕ್ಕೆ, Nifty ನೂರ ಅರವತ್ತೆಂಟು ಪಾಯಿಂಟ್ಸ್ ಬಿದ್ದು ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ತೊಂಬತ್ತಕ್ಕೆ ಇಳಿದಿದೆ. ಗೌತಮ್ ಅದಾನಿಗೆ ಅಮೆರಿಕ ಅರೆಸ್ಟ್ ವಾರೆಂಟ್ ಹೊರಡಿಸಿರುವುದು ಜಾಗತಿಕ ಮಾರುಕಟ್ಟೆಯ ವೀಕ್ ಟ್ರೆಂಡ್, ಜಾಗತಿಕ ಸಂಘರ್ಷಗಳು ಷೇರುಪೇಟೆಗೆ ಏಟನ್ನು ಕೊಟ್ಟಿವೆ. ಹೂಡಿಕೆದಾರರು ಒಂದೇ ಸೆಷನ್ನಲ್ಲಿ ಆರು ಲಕ್ಷ ಕೋಟಿ ರೂಪಾಯಿ ಕಳ್ಕೊಂಡಿದ್ದಾರೆ. ಅದಾನಿ ಷೇರುಗಳಂತೂ ಪಾತಾಳಕ್ಕೆ ತಲುಪಿ ಇನ್ನೂ ಆಳ ಇದೆಯಾ ಅಂತ ಹುಡುಕ್ತಾ ಇದ್ದಾವೆ. ಇಪ್ಪತ್ತು ಪರ್ಸೆಂಟ್ ರೇಂಜ್ನಲ್ಲಿ ಕೊಲ್ಯಾಪ್ಸ್ ಆಗಿವೆ, ಕೆಲವು ಹದಿಮೂರು, ಕೆಲವು ಹನ್ನೆರಡು ಪರ್ಸೆಂಟ್ ಎಲ್ಲ. Adani flagship company Adani enterprises ಇಪ್ಪತ್ತ್ಮೂರು ಪರ್ಸೆಂಟ್ ಬಿದ್ದಿದೆ. ಇನ್ನು ಎನರ್ಜಿಗೆ ಸಂಬಂಧಪಟ್ಟ ಕೇಸ್ನಲ್ಲಿ ಸಿಲುಕಿರೋ ಗ್ರೀನ್ ಎನರ್ಜಿ ಹೆಚ್ಚು ಕಮ್ಮಿ ಹತ್ತೊಂಬತ್ತು ಪರ್ಸೆಂಟ್ ಬಿದ್ದಿದೆ. ಅದಾನಿ ಪೋರ್ಟ್ಸ್ ಹದಿಮೂರು ಪರ್ಸೆಂಟ್, ಅದಾನಿ ಪವರ್ ಹದಿನೆಂಟು ಪರ್ಸೆಂಟ್ ಡೌನ್ ಆಗಿದೆ. ಅದಾನಿ ವಿಲ್ಮಾರ್ ಹತ್ತು ಪರ್ಸೆಂಟ್ ಕುಸಿದಿದೆ. ಎನ್ ಡಿ ಟಿ ವಿ ಬಿಸ್ನೆಸ್ನ ಪಾಡಂತೂ ಇವತ್ತು ಕೇಳೋದೇ ಬೇಡ. ಎನ್ ಡಿ ಟಿ ವಿ ಬಿಸ್ನೆಸ್ನಲ್ಲಿ ಮಾರ್ಕೆಟ್ ಸಂಬಂಧಪಟ್ಟಂತೆ ಮಾಹಿತಿ ಕೊಡಬೇಕಾದ್ರೆ ಈ ಥರ ಅದಾನಿ ಕಂಪ್ನಿಗಳು ಸಾಲು ಸಾಲು ಕುಸಿತ ಈ ಆರೋಪ ಬರಬೇಕಾದ್ರೆ ತನ್ನದೇ ಓನರ್ ಬಗ್ಗೆ ಹೆಂಗಪ್ಪ ರಿಪೋರ್ಟ್ ಮಾಡೋದು ಅಂತ ಕನ್ಫ್ಯೂಸ್ ಆದಂಗಿತ್ತು ಆ ಚಾನಲ್ನ ಕತೆ ಇವತ್ತು. ಏನೋ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಿಂಡನ್ಬರ್ಗ್ ರಿಸರ್ಚ್ ರಿಪೋರ್ಟ್ನಿಂದ ಅದಾನಿ ಸಮೂಹಕ್ಕೆ ಪೆಟ್ಟು ಬಿದ್ದ ನಂತರ ಇದೇ ಮೊದಲ ಬಾರಿಗೆ ಅದಾನಿ ಸ್ಟಾಕ್ಸ್ ಇಷ್ಟು ಕಳಪೆಯಾಗಿ ಟ್ರೇಡಿಂಗ್ ನಡೆಸಿರೋದು. ಏನೋ ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಆರು Paise ಕಮ್ಮಿಯಾಗಿ ಎಂಬತ್ನಾಲ್ಕು ರೂಪಾಯಿ ನಲವತ್ತೆಂಟು ಪೈಸೆಯಾಗಿದೆ. Russia Ukraine ಯುದ್ಧದ ಬಿಸಿ ಜೋರಾಗ್ತಾ ಇದೆ. ಅಮೆರಿಕ ನೀಡಿದ ಲಾಂಗ್ ರೇಂಜ್ ಮಿಸೈಲ್ Russia ದಲ್ಲಿ ಬಿದ್ದರೆ ಸುಮ್ಮನಿರೋದಿಲ್ಲ ಅಂತಿದ್ದ Russia ಇದೀಗ ಮೊದಲ ಬಾರಿಗೆ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ ಅನ್ನ ಲಾಂಚ್ ಮಾಡೇ ಬಿಟ್ಟಿದೆ. ಖಂಡಾಂತರ ಕ್ಷಿಪಣಿಯ ಪ್ರಯೋಗ ಮಾಡಿದೆ. ಆರ್ ಎಸ್ ಟ್ವೆಂಟಿ ಸಿಕ್ಸ್ ಅನ್ನೋ I C B M ಅನ್ನ Russia ಹಾರ್ಬಿಟ್ಟಿದೆ ಅಂತ ಅಮೆರಿಕದ ರಾಯ್ಟರ್ಸ್ ಮಾಧ್ಯಮ ರಿಪೋರ್ಟ್ ಮಾಡಿದೆ. ಆದರೆ ಇದರಲ್ಲಿ ನ್ಯೂಕ್ಲಿಯರ್ ವಾರ್ ಹೆಡ್ ಇರಲಿಲ್ಲ, ಅಂದರೆ ನ್ಯೂಕ್ಲಿಯರ್ ಸ್ಫೋಟಕ ಇರಲಿಲ್ಲ, ಬದಲಿಗೆ ಕನ್ವೆನ್ಷನಲ್ ಸಾಂಪ್ರದಾಯಿಕ ಸ್ಫೋಟಕ ಇತ್ತು. ಇದರ ಜೊತೆಗೆ ಕಿನ್ಜಾಲ್ ಅನ್ನೋ ಹೈಪರ್ಸಾನಿಕ್ ಕ್ಷಿಪಣಿ ಮತ್ತು ಏಳು K H one zero one cruise ಮಿಸೈಲ್ಗಳಿಂದಲೂ Ukraine ಮೇಲೆ ದಾಳಿ ನಡೆಸಲಾಗಿದೆ. ಇವುಗಳನ್ನು ಫೈರ್ ಮಾಡಿ Russia, Ukraine ಸೇರಿ ಪಾಶ್ಚಿಮಾತ್ಯ ರಾಷ್ಟ್ರಗಳಿಗೆ ನಾನು ಯಾವ ಲೆವೆಲಿಗೆ ಬೇಕಾದರೂ ಇಳಿತೀನಿ, ಹೆಂಗೆ ಬೇಕಾದರೂ ಹೊಡಿತೀನಿ ಅನ್ನೋ ವಾರ್ನಿಂಗನ್ನು ರವಾನೆ ಮಾಡಿದೆ. ಅಣ್ವಸ್ತ್ರ ಬಳಕೆ ಮಾಡೋ ಬಗ್ಗೆ ದೊಡ್ಡ ಹಿಂಟ್ ಕೊಟ್ಟಿದೆ. Ukraine ನ ನಿಪ್ರೋ ನಗರದ ಕೆಲ ಪ್ರಮುಖ ಕಟ್ಟಡಗಳನ್ನು ಟಾರ್ಗೆಟ್ ಮಾಡಿ Russia ತನ್ನ ಆಸ್ಟ್ರಖಾನ್ ಪ್ರದೇಶದಿಂದ ಈ I C B ಎಂಗಳನ್ನು ಲಾಂಚ್ ಮಾಡಿದೆ ಅಂತ Ukraine ವಾಯುಪಡೆ ಮಾಹಿತಿ ಕೊಟ್ಟಿದೆ. ಆದರೆ ದಾಳಿಯಿಂದ ಯಾವುದೇ ಪ್ರಾಣಹಾನಿ, ಡ್ಯಾಮೇಜಸ್ ಏನೆಲ್ಲ ಆಗಿದೆ ಅದನ್ನು I C B ಎಂಗಳನ್ನು Ukraine tackle ಮಾಡ್ತಾ ಅದ್ರ ಬಗ್ಗೆ Ukraine ಏನೂ ಹೇಳಲಿಲ್ಲ. ಆದರೆ Ukraine ಅಧ್ಯಕ್ಷ ಜೆಲೆನ್ಸ್ಕಿ ಈ ರೀತಿ ಅವರು ಬಳಸಿರೋದನ್ನು, Ukraine ಇಗೆ ಹೊಡೆದಿರೋದನ್ನು ಅದನ್ನು ಕನ್ಫರ್ಮ್ ಮಾಡಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರೋ ಸಂಗತಿ ಅಂದರೆ, Ukraine ನ್ನು Russia ಮೂರು ದಿಕ್ಕುಗಳಿಂದ ಕವರ್ ಮಾಡುತ್ತೆ, ನಾರ್ತ್ನಿಂದ, ವೆಸ್ಟ್ನಿಂದ ಮತ್ತು ಸೌತ್ನಿಂದ. ಸೌತಲ್ಲಿ ಕ್ರೈಮಿಯಾ ಕೂಡ ಈಗ ನುಂಗ್ಕೊಂಡ್ಬಿಟ್ಟಿದಾರಲ್ಲ Russia ದವರು Ukraine ನ ಜಾಗವನ್ನು, ಹಾಗಾಗಿ ಸುತ್ತಲೂ ಕವರ್ ಮಾಡ್ತಾರೆ. ಹಾಗಿರಬೇಕಾದ್ರೆ ಅವರಿಗೆ ಐದು ಸಾವಿರಕ್ಕಿಂತ ಹೆಚ್ಚಿನ ಕಿಲೋಮೀಟರ್ ರೇಂಜ್ ಹೊಂದಿರೋ ಖಂಡಾಂತರ ಕ್ಷಿಪಣಿಗಳೇ ಬೇಕು ಅಂತಿಲ್ಲ Ukraine ಇಗೆ ಹೊಡೆಯೋಕ್ಕೆ. ಬಾರ್ಡರ್ನಿಂದ ಅವರು ಆರಾಮಾಗಿ ಎಲ್ಲಿಗೆ ಬೇಕಾದ್ರೂ ಹೊಡಿಬೋದು Ukraine ಗೆ. ಆದರೂ ಕೂಡ ಇದನ್ನು ಫೈರ್ ಮಾಡಿರೋದು ನೋಡ್ತಾ ಇದ್ರೆ ಒಂದು ಅಮೆರಿಕದ ಮಿತ್ರರಿಗೆ ಬೆದರಿಕೆ ಒಡ್ಡೋ ಒಂದು ಉದ್ದೇಶ ಇರಬಹುದು. ಇನ್ನೊಂದು ಜೆಲೆನ್ಸ್ಕಿ ಹೇಳಿರೋ ಥರ ಒಂಥರ ಈ ಕ್ಷಿಪಣಿ ಟೆಸ್ಟ್ ಮಾಡೋಕ್ಕೆ ಈ ಯುದ್ಧವನ್ನು ಬಳಸ್ತಿದ್ದಾರೆ, ಅಮಾನವೀಯವಾಗಿ ನಮಗೆ ನಮ್ಮ ಮೇಲೆ ಹೊಡೆದು ಅದನ್ನು ಟೆಸ್ಟ್ ಮಾಡೋ ಥರ ಮಾಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲೆಲ್ಲ ರಿಪೋರ್ಟ್ಸ್ ಬರ್ತಾ ಇದೆ, ಜೆಲೆನ್ಸ್ಕಿ ಹೇಳಿದ್ದಾರೆ ಅಂತ. ಆ ಉದ್ದೇಶ ಕೂಡ ಇರಬಹುದು. ಏನೋ ಇದಕ್ಕೆ ಸಂಬಂಧಪಟ್ಟಂತೆ Russia ವಿದೇಶಾಂಗ ಸಚಿವಾಲಯದ ವಕ್ತಾರೆ ಮಾರಿಯಾ ಜಕ್ರೋವಾ ಪ್ರೆಸ್ ಮೀಟ್ ಮಾಡೋಕ್ಕೆ ಅಂತ ಹೇಳಿ ಕ್ಯಾಮ್ರಾ ಮುಂದೆ ಮೈಕ್ ಮುಂದೆ ಬಂದಿದ್ರಷ್ಟೇ. ಅವಾಗ ಒಂದು ಕಾಲ್ ಬಂತು ಅವರಿಗೆ. ಕಾಲ್ ರಿಸೀವ್ ಮಾಡಿದಾಗ ಆ ಕಾಲ್ನಲ್ಲಿ ಒಬ್ಬ ವ್ಯಕ್ತಿ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಬಗ್ಗೆ, ಆ ದಾಳಿ ಮಾಡಿರೋದ್ರ ಬಗ್ಗೆ ಪ್ರಶ್ನೆ ಕೇಳಿದ್ರೆ ಏನು ಕಾಮೆಂಟ್ ಮಾಡಬೇಡಿ ಅಂತ ಸೂಚನೆ ಕೊಟ್ಟಿರೋದು ಕ್ಯಾಪ್ಚರ್ ಆಗಿದೆ. ಆಕೆಯ ಮುಂದೆ ಆನ್ ಆಗಿದ್ದಂಥ ಮೈಕ್ನಲ್ಲಿ ಆ ಫೋನ್ನ ಆಡಿಯೋ ಕ್ಯಾಪ್ಚರ್ ಆಗಿದೆ. ಗಮನಿಸಬೇಕಾಗಿರೋ ಅಂಶ ಅಂದ್ರೆ ಇಲ್ಲಿ ಕಾಲ್ ಮಾಡಿದ ವ್ಯಕ್ತಿ ಇಂಟರ್ ಕಾಂಟಿನೆಂಟಲ್ ಬ್ಯಾಲಿಸ್ಟಿಕ್ ಮಿಸೈಲ್ ಅಂತ ಹೇಳಿಲ್ಲ, ಅಂದ್ರೆ ಖಂಡಾಂತರ ಕ್ಷಿಪಣಿ ಅಂತ ಹೇಳಿಲ್ಲ, ಕೇವಲ ಬ್ಯಾಲಿಸ್ಟಿಕ್ ಮಿಸೈಲ್ ಅಂತ ಅಷ್ಟೇ ಹೇಳಿದ್ದಾರೆ. ಆದರೆ Ukraine ಸೇರಿದ ಹಾಗೆ ಅಮೆರಿಕ ಮತ್ತು ಮಿತ್ರರು ಹೇಳ್ತಿರೋದು, ರಿಪೋರ್ಟ್ ಮಾಡ್ತಿರೋದು ಏನು ಅಂದ್ರೆ I C B M ಅನ್ನ ಖಂಡಾಂತರ ಕ್ಷಿಪಣಿಯನ್ನ ಪ್ರಯೋಗ ಮಾಡಿದ್ದಾರೆ, ಆರ್ ಎಸ್ ಟ್ವೆಂಟಿ ಸಿಕ್ಸ್ ಅನ್ನ ಅಂತ. ಇದನ್ನು ಯಾಕೆ ಡಿಸೈನ್ ಮಾಡಿದೆ Russia? ಅಣ್ವಸ್ತ್ರಗಳನ್ನು ಹೊತ್ಕೊಂಡು ಹೋಗಿ ಶತ್ರು ಮೇಲೆ ಹಾಕಕ್ಕೆ, ನ್ಯೂಕ್ಲಿಯರ್ ಡೆಲಿವರಿಗೋಸ್ಕರ ಅದನ್ನು ಡಿಸೈನ್ ಮಾಡಿದೆ. ಇದರ ರೇಂಜ್ ಐದೂವರೆ ಸಾವಿರ ಕಿಲೋಮೀಟರ್ಗೂ ಅಧಿಕ. ಸುಮಾರು ಎಂಟುನೂರು ಕೆ ಜಿ ನ್ಯೂಕ್ಲಿಯರ್ ಸ್ಫೋಟಕಗಳನ್ನು ಹೊತ್ಕೊಂಡು ಹೋಗಿ ಡಮ್ ಅನಿಸೋ ಸಾಮರ್ಥ್ಯವನ್ನು ಇದು ಹೊಂದಿದೆ. ಇದನ್ನೀಗ Russia ಫೈರ್ ಮಾಡಿದೆ ಅಂತ Ukraine ಹೇಳಿದೆ. ಇದು ನಿಮ್ಮ ಗಮನಕ್ಕಿರಲಿ, ಬೈಡೆನ್ ಪರ್ಮಿಷನ್ ಕೊಟ್ಟರು ಅಮೆರಿಕದ A T A C M S ಕ್ಷಿಪಣಿಗಳನ್ನು Russia ಮೇಲೆ ನೀವು ಪ್ರಯೋಗ ಮಾಡ್ಬೋದು ಅಂತ Ukraine ಫೈರ್ ಮಾಡ್ತು. ಅದಾದಮೇಲೆ ಯು ಕೆ ಮತ್ತು ಫ್ರಾನ್ಸ್ನ, ಅಂದರೆ ಅವರು Ukraine ಗೆ ಕೊಟ್ಟಿರೋ ಕ್ಷಿಪಣಿಗಳನ್ನು ಕೂಡ Ukraine Russia ವಿರುದ್ಧ ಬಳಸ್ತು ಅಂತ ರಿಪೋರ್ಟ್ಸ್ ಬಂತು. ಆ ಎರಡು ಘಟನೆ ಆದ ಬೆನ್ನಲ್ಲೇ Russia ಫುಲ್ ಫೋರ್ಸ್ನೊಂದಿಗೆ ನಾವು ನಿಮಗೆ ಹೊಡಿತೀವಿ ಅಂತ ತೋರಿಸೋಕೆ ಈ ರೀತಿ ಮಾಡಿರೋ ಸಾಧ್ಯತೆಗಳನ್ನು ವಿಶ್ಲೇಷಿಸಲಾಗ್ತಾ ಇದೆ ಇಲ್ಲಿ. ಮತ್ತೊಂದು ಕಡೆ ಮಿಡಲ್ ಈಸ್ಟ್ನಲ್ಲೂ ಕೂಡ ದೊಡ್ಡ ಬೆಳವಣಿಗೆಯಾಗಿದೆ. Israel ಪ್ರಧಾನಿ ಬೆಂಜಮಿನ್ Netanyahu ಮೇಲೆ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಪಿಎಂ Netanyahu ಮತ್ತು ಮಾಜಿ ರಕ್ಷಣಾ ಸಚಿವ Yoav Gallant ಮತ್ತು ಹಮಸ್ ನಾಯಕ ಮಹಮ್ಮದ್ ದಿಯಾಬ್ ಇಬ್ರಾಹಿಂ ಅಲ್ ಮಸ್ರಿ ವಿರುದ್ಧವೂ ಅರೆಸ್ಟ್ ವಾರೆಂಟ್ ಜಾರಿಯಾಗಿದೆ. ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟ್ ಈ ವಾರೆಂಟ್ ಹೊರಡಿಸಿದೆ. ಗಾಜಾ ಕದನದಲ್ಲಿ Netanyahu ಮತ್ತು Yoav Gallant ಯುದ್ಧ ಅಪರಾಧ ಮಾಡಿದ್ದಾರೆ. ಇಸ್ರೇಲಿ ನಾಯಕರು ಹಸಿವನ್ನ ಯುದ್ಧದ ಪ್ರಮುಖ ಟೂಲ್ ಆಗಿ ಬಳಸಿದ್ದಾರೆ. ಹತ್ಯೆ, ಕಿರುಕುಳ ಮತ್ತು ಅಮಾನವೀಯ ಚಟುವಟಿಕೆಗಳನ್ನು ನಡೆಸಿ ಗಾಜಾ ನಾಗರಿಕರ ಮೇಲೆ ದಾಳಿ ಮಾಡಿದ್ದಾರೆ. ಹಾಗಾಗಿ ಗಾಜಾ ಸಂತ್ರಸ್ತರು ಮತ್ತು ಅವರ ಫ್ಯಾಮಿಲಿಗಳ ಹಿತಾಸಕ್ತಿ ಮೇರೆಗೆ ಈ ಅರೆಸ್ಟ್ ವಾರೆಂಟ್ ಕೊಡಲಾಗಿದೆ ಅಂತ ಐಸಿಸಿ ಹೇಳಿದೆ. ನಿಮ್ಮ ಗಮನಕ್ಕಿರಲಿ, ಇದೇ ಟೈಮ್ನಲ್ಲಿ ಹಮಸ್ ನಾಯಕ ಮಹಮ್ಮದ್ ದಿಯಾಬ್ ಇಬ್ರಾಹಿಂ ಅಲ್ ಮಸ್ರಿ ವಿರುದ್ಧವೂ ಐಸಿಸಿ ಅರೆಸ್ಟ್ ವಾರೆಂಟ್ ಅನ್ನು ಜಾರಿ ಮಾಡಿದೆ. ರಾಜ್ಯ ಸರ್ಕಾರ BPL Card ಗಳನ್ನು ಸುಮಾರಷ್ಟು ಇಪ್ಪತ್ತು ಲಕ್ಷಕ್ಕೂ ಅಧಿಕ ಕ್ಯಾನ್ಸಲ್ ಮಾಡೋಕೆ ಹೊರಟಿದೆ ಅನ್ನೋ ಸುದ್ದಿ ಸಾಕಷ್ಟು ಆಕ್ರೋಶಕ್ಕೆ ಕಾರಣವಾಗ್ತಿದ್ದ ಹಾಗೆ ಸರ್ಕಾರ ಹೆಜ್ಜೆಯನ್ನು ಹಿಂದಿಟ್ಟಿದೆ. ಸದ್ಯಕ್ಕೆ ಪರಿಷ್ಕರಣೆಯನ್ನು ಡ್ರಾಪ್ ಮಾಡಲಾಗಿದೆ. ಸರ್ಕಾರಿ ನೌಕರರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿರೋರನ್ನ ಹೊರತುಪಡಿಸಿ ಉಳಿದಂತೆ ಎಲ್ಲ ಕಾರ್ಡ್ಗಳು ಹಾಗೆ ಮುಂದುವರಿಯುತ್ತೆ ಅಂತ ಆಹಾರ ಸಚಿವ ಕೆ ಎಚ್ ಮುನಿಯಪ್ಪ ಹೇಳಿದ್ದಾರೆ. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದ ಸಚಿವೆ Laxmi Hebbalkar ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಅವರು ಮಾತನಾಡಿ, ಎ ಪಿ ಎಲ್ ಮತ್ತು ಬಿ ಪಿ ಎಲ್ ಪಡಿತರ ಚೀಟಿ ಹೊಂದಿದ್ರೂ ಕೂಡ ಯಾರೆಲ್ಲ ಇನ್ಕಮ್ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ ಅವರಿಗೆ ಗೃಹಲಕ್ಷ್ಮಿ ಯೋಜನೆಯ ದುಡ್ಡಿನ ಮುಂದೆ ಸಿಗಲ್ಲ ಅಂತ ಅನೌನ್ಸ್ ಮಾಡಿದ್ದಾರೆ. ಅಲ್ಲದೆ ಕೆಲ ಸರ್ಕಾರಿ ನೌಕರರು ಅಕ್ರಮವಾಗಿ ಹೊಂದಿರೋ ಬಿ ಪಿ ಎಲ್ ಕಾರ್ಡ್ಗಳನ್ನು ಕೂಡ ಎ ಪಿ ಎಲ್ಗೆ ಕನ್ವರ್ಟ್ ಮಾಡಿದ್ದೀವಿ, ಅದರಲ್ಲೇನು ಕನ್ಫ್ಯೂಷನ್ ಪಡೋದೇನು ಇಲ್ಲ ಅಂತ ಹೆಬ್ಬಾಳ್ಕರ್ ಹೇಳಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಮಾತ್ರ ಅಲ್ಲ, ಕೇಂದ್ರ ಸರ್ಕಾರ ಕೂಡ ಸಾರ್ವಜನಿಕ ಪಡಿತರ ವ್ಯವಸ್ಥೆಯಲ್ಲಿ ಡಿಜಿಟಲೀಕರಣಕ್ಕೆ ಚಾಲನೆ ಕೊಟ್ಟಿದೆ. ಅದರ ಬೆನ್ನಲ್ಲೇ ದೇಶದಲ್ಲಿ ಐದು ಪಾಯಿಂಟ್ ಎಂಟು ಕೋಟಿ ನಕಲಿ ರೇಷನ್ ಕಾರ್ಡ್ಗಳು ರದ್ದಾಗಿವೆ ಅಂತ ಹೇಳಿದೆ. ಕೇಂದ್ರ ಆಹಾರ ಸಚಿವಾಲಯವೇ ಈ ಮಾಹಿತಿಯನ್ನು ಕೊಟ್ಟಿದೆ. ದೇಶದಲ್ಲಿ ಒಟ್ಟು ಎಂಬತ್ತು ಪಾಯಿಂಟ್ ಆರು ಕೋಟಿ ಪಡಿತರ ಚೀಟಿಗಳಿದ್ದು, ಈ ಕೆವೈಸಿ ಪ್ರಕ್ರಿಯೆ ಮೂಲಕ ನಕಲಿ ಪಡಿತರ ಚೀಟಿಗಳನ್ನು ಪತ್ತೆ ಹಚ್ಚಿ ಕ್ಯಾನ್ಸಲ್ ಮಾಡಲಾಗಿದೆ. ಜೊತೆಗೆ ದೇಶದ ಪಡಿತರ ವ್ಯವಸ್ಥೆಯಲ್ಲಿ ಸಂಪೂರ್ಣ ಡಿಜಿಟಲ್ ಮಾದರಿಯಲ್ಲಿ ಗ್ರಾಹಕರ ಇ ಕೆವೈಸಿ ಪ್ರಕ್ರಿಯೆಯನ್ನು ತೊಂಬತ್ತೆಂಟು ಪರ್ಸೆಂಟ್ ಮುಗಿಸಿ ಪ್ರಸ್ತುತ ಆಧಾರ್ ಮೂಲಕ ಐದು ಪಾಯಿಂಟ್ ಮೂರು ಮೂರು ಲಕ್ಷ ಸೊಸೈಟಿಗಳಲ್ಲಿ, ನ್ಯಾಯಬೆಲೆ ಅಂಗಡಿಗಳಲ್ಲಿ ಪಡಿತರ ಡಿಸ್ಟ್ರಿಬ್ಯೂಷನ್ ಆಗ್ತಿದೆ ಅಂತ ಸಚಿವಾಲಯ ಮಾಹಿತಿ ಕೊಟ್ಟಿದೆ. ಸರ್ಕಾರದ ಖಜಾನೆಯಲ್ಲಿ ಒಂಚೂರಾದರೂ ದುಡ್ಡು ಓಡಾಡಬೇಕು ಅಂತ ಶತಪ್ರಯತ್ನ ಪಡ್ತಿರೋ ರಾಜ್ಯ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯಕೀಯ ವೆಚ್ಚಗಳನ್ನು ದಿಢೀರಂತ ಜಾಸ್ತಿ ಮಾಡಿದ್ದಾರೆ Rate. ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಸಂಸ್ಥೆ ವ್ಯಾಪ್ತಿಯಲ್ಲಿ ಬರೋ Victoria Hospital, Vani Vilasa super speciality, Minto ಕಣ್ಣಿನ ಆಸ್ಪತ್ರೆ ಮತ್ತು ಟ್ರಾಮಾ ಕೇರ್ಗಳ ಚಿಕಿತ್ಸಾ ದರವನ್ನು ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ಅದರಂತೆ ರೋಗಿಗಳ ಸ್ಪೆಷಲ್ ವಾರ್ಡ್ ದರ ಏಳ್ನೂರ ಐವತ್ತು ರೂಪಾಯಿನಿಂದ ಸಾವಿರ ರೂಪಾಯಿ ಮಾಡಿದ್ದಾರೆ. Special ward single bed rate ಏಳ್ನೂರ ಐವತ್ತು ರೂಪಾಯಿನಿಂದ ಎರಡು ಸಾವಿರ ರೂಪಾಯಿಗೆ ಏರಿಕೆ ಮಾಡಿದ್ದಾರೆ. ಇನ್ನು ಜನರಲ್ ವಾರ್ಡ್ ಬೆಡ್ ದರ ಹದಿನೈದು ರೂಪಾಯಿನಿಂದ ಇಪ್ಪತ್ತು ರೂಪಾಯಿ, ಒ ಪಿ ಡಿ ದರ ಹತ್ತು ರೂಪಾಯಿನಿಂದ ಇಪ್ಪತ್ತು ರೂಪಾಯಿ ಹಾಗೂ ಒಳರೋಗಿ ನೋಂದಣಿ ದರ ಇಪ್ಪತ್ತೈದು ರೂಪಾಯಿನಿಂದ ಐವತ್ತು ರೂಪಾಯಿ, ಒಳರೋಗಿ ಹಾಸಿಗೆ ದರ ಮೂವತ್ತು ರೂಪಾಯಿನಿಂದ ಐವತ್ತು ರೂಪಾಯಿ ಹೆಚ್ಚಳ ಮಾಡಿದ್ದಾರೆ. ದರ ಏರಿಕೆ ಬಗ್ಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿ, ಇದು ಕೈಗೆಟುಕೋ ದರನೇ ಆಗಿದೆ, ಭಾಳ ಏನು Rate ಜಾಸ್ತಿ ಮಾಡಿಲ್ಲ, ಸಾರ್ವಜನಿಕರಿಗೆ ಹೊರೆ ಆಗೋ ರೀತಿ ಏನು ಜಾಸ್ತಿ ಮಾಡಿಲ್ಲ ಅಂತ ಹೇಳಿದ್ದಾರೆ. ಇನ್ನು ದಿಲ್ಲಿ ಪ್ರವಾಸ ವೇಳೆ ಸಿಎಂ Siddaramaiah ಕೇಂದ್ರ ಹಣಕಾಸು ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರನ್ನ ಮೀಟ್ ಮಾಡಿದ್ದಾರೆ. ಈ ವೇಳೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಆರ್ಥಿಕ ವರ್ಷದಲ್ಲಿ ಅಲ್ಪಾವಧಿ ಕೃಷಿ ಸಾಲಗಳ ಮಿತಿಯನ್ನ ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ಅಲ್ಲದೆ ನಬಾರ್ಡ್ನ ಕೃಷಿ ಸಾಲವನ್ನು ಕೇಂದ್ರ ಸರ್ಕಾರ ಶೇಕಡ ಐವತ್ತೆಂಟರಷ್ಟು ಕಡಿತ ಮಾಡಿರೋದ್ರಿಂದ ರಾಜ್ಯದ ರೈತರಿಗೆ ಸಂಕಷ್ಟ ಆಗಿದೆ, ಹೀಗಾಗಿ ಮಿತಿಯನ್ನು ಹೆಚ್ಚಿಸಿ ಅಂತ ಆಗ್ರಹ ಮಾಡಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಆರೋಪಿ ನಟ ದರ್ಶನ್ ಜಾಮೀನು ಅರ್ಜಿ ವಿಚಾರಣೆಯನ್ನ ನವೆಂಬರ್ ಇಪ್ಪತ್ತಾರಕ್ಕೆ ಮುಂದೂಡಿಕೆ ಮಾಡಲಾಗಿದೆ. ದರ್ಶನ್, ಪವಿತ್ರ ಗೌಡ ಸೇರಿ ಈ ಕೇಸ್ನ ಆರು ಆರೋಪಿಗಳ ಅರ್ಜಿಯನ್ನ ಹೈಕೋರ್ಟ್ ಏಕಸದಸ್ಯ ಪೀಠದಲ್ಲಿ ವಿಚಾರಣೆ ನಡೆಸಲಾಯಿತು. ನ್ಯಾಯಮೂರ್ತಿ ವಿಶ್ವಜಿತ್ ಶೆಟ್ಟಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದ್ದಾರೆ. ಅತ್ತ ಗಯಾನಾ ಪ್ರವಾಸದಲ್ಲಿರೋ ಪಿಎಂ ನರೇಂದ್ರ Modi ಇಂಡಿಯಾ ಕ್ಯಾರಿಕಾಮ್ ಸಮಿಟ್ನ ಸೈಡ್ಲೈನ್ನಲ್ಲಿ ಸೇಂಟ್ ಲೂಸಿಯಾ ಪ್ರಧಾನಿ ಫಿಲಿಪ್ ಜಿ ಪಿಯರ್ ಅವರನ್ನ ಮೀಟ್ ಮಾಡಿದ್ದಾರೆ. ಈ ವೇಳೆ ಎರಡೂ ರಾಷ್ಟ್ರಗಳ ನಾಯಕರು ವ್ಯಾಪಾರ, ಹೆಲ್ತ್ ಕೇರ್, ಫಾರ್ಮಾ, ಇಂಧನ, ಕ್ರೀಡೆ ಸೇರಿ ವಿವಿಧ ಕ್ಷೇತ್ರಗಳಲ್ಲಿ ಎರಡು ದೇಶಗಳು ಒಟ್ಟಿಗೆ ಕೆಲಸ ಮಾಡೋದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದಾರೆ. ಇದು ತುಂಬಾ ಸಣ್ಣ ರಾಷ್ಟ್ರ ಸೇಂಟ್ ಲೂಸಿಯಾ ಬೆಂಗಳೂರಷ್ಟು ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿಲ್ಲ. ಬೆಂಗಳೂರು ಏಳ್ನೂರ ನಲವತ್ತೊಂದು ಚದರ ಕಿಲೋಮೀಟರ್ ಇದ್ರೆ ಈ ಇಡೀ ದೇಶ ಇರೋದೇ ಆರುನೂರ ಹದಿನೇಳು ಚದರ ಕಿಲೋಮೀಟರ್. ಹೀಗಾಗಿ ಈ ಥರ ಸಣ್ಣ ಕೆರಬಿಯನ್ ದ್ವೀಪ ರಾಷ್ಟ್ರಗಳ ವಿಚಾರದಲ್ಲೂ ಭಾರತ ಇಂಟ್ರೆಸ್ಟ್ ತೋರಿಸ್ತಾ ಇದೆ, ಅವುಗಳೊಂದಿಗೆ ಸಂಬಂಧ ವೃದ್ಧಿ ಮಾಡಿಕೊಳ್ಳುತ್ತಿರೋದು. ನೂರ ನಲವತ್ತು ಕೋಟಿ ಜನಸಂಖ್ಯೆಯ ಈ ವಿಶಾಲ ಭಾರತ ಅವ್ರ ಜೊತೆಗೆ ಮುಖಾಮುಖಿಯಾಗಿ ಕೂತ್ಕೊಂಡು ಸಂಬಂಧ ವೃದ್ಧಿ ಮಾಡ್ಕೊಳ್ಳೋದ್ರ ಬಗ್ಗೆ ಮೀಟಿಂಗ್ ಮಾಡ್ತಿರೋದು ಇಂಟ್ರೆಸ್ಟಿಂಗ್. ಉತ್ತರ ಭಾರತದಲ್ಲಿ ಹೊಗೆ ತುಂಬಿಕೊಂಡಿದೆ ದಿಲ್ಲಿ ಮತ್ತು ಸುತ್ತಮುತ್ತಲ ರಾಜ್ಯಗಳಲ್ಲಿ. ಈ ಟೈಮನ್ನು ಬಳಸ್ಕೊಂಡು ಡ್ರೋನ್ ಹಾರಿಸೋಣ, ನಶಾ ಸಾಮಗ್ರಿ ಕಳಿಸೋಣ ಅಂತ ಅಂದ್ಕೊಂಡು ಪಾಕ್ ಸ್ಕೀಮ್ ಹಾಕಿತ್ತು. ಅದನ್ನು ಜಾಸ್ತಿ ಮಾಡಿತ್ತು ಡ್ರೋನ್ ಹಾರಿಸೋದನ್ನು. ಈಗ ಎರಡೇ ದಿನದಲ್ಲಿ ಬಿ ಎಸ್ ಎಫ್ ಯೋಧರು ಪಂಜಾಬ್ನ ಗಡಿಯಲ್ಲಿ ಎಂಟು ಡ್ರೋನ್ಗಳನ್ನು ಹೊಡೆದು ಹಾಕಿದ್ದಾರೆ. ಗಡಿಯಲ್ಲಿ ಈಗ ಭದ್ರತೆಯನ್ನು ಜಾಸ್ತಿ ಮಾಡಲಾಗಿದೆ. ಹಾಗೆ ಬಿ ಎಸ್ ಎಫ್ ಯೋಧರು ದಿನದ ಇಪ್ಪತ್ನಾಲ್ಕು ಗಂಟೆನೂ ಅಲ್ಲಿ ಗಸ್ತು ತಿರುಗ್ತಾ ಇದ್ದಾರೆ ಅಂತ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಆರಂಭದಿಂದ ಇಲ್ಲಿವರೆಗೆ ಪಂಜಾಬ್ ಗಡಿಯಲ್ಲಿ ಡ್ರೋನ್ಗಳು ಸಾಗಿಸ್ತಾ ಇದ್ದ ಹೆಚ್ಚು ಕಮ್ಮಿ ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತು ಕೆ ಜಿಯಷ್ಟು ನಶಾ ಸಾಮಗ್ರಿ ಮತ್ತು ಬಂದೂಕು, ಮದ್ದುಗುಂಡುಗಳು, ಸ್ಫೋಟಕ ಸಾಮಗ್ರಿ ಇದೆಲ್ಲವನ್ನ ಬಿ ಎಸ್ ಎಫ್ ವಶಪಡಿಸಿಕೊಂಡಿದೆ. ಭಾರತದ ಮೊದಲ ಮಾನವ ಸಹಿತ ಗಗನಯಾನ ಮಿಷನ್ಗೆ ಸಹಕಾರ ಕೊಡೋಕೆ ಆಸ್ಟ್ರೇಲಿಯಾ ಮತ್ತು ಭಾರತ ಒಪ್ಪಂದ ಮಾಡಿಕೊಂಡಿವೆ. ಗಗನಯಾತ್ರಿಗಳು ವಾಪಸ್ ಆದಾಗ ಅವರ ಕ್ಯಾಪ್ಸೂಲ್, ಅಂದರೆ ಅವರು ಬರ್ತಿರೋ ವಾಪಸ್ ಬರ್ತಿರೋ ನೌಕೆ ಸಮುದ್ರಕ್ಕೆ ಹೋಗಿ ಬೀಳುತ್ತಲ್ಲ, ಆಗ ಅದನ್ನು ಪತ್ತೆ ಹಚ್ಚೋದು ಮತ್ತು ರೆಸ್ಕ್ಯೂ ಮಾಡೋಕೆ ಆಸ್ಟ್ರೇಲಿಯಾ ನೆರವಾಗುತ್ತೆ. ಜೊತೆಗೆ ರಾಕೆಟ್ ಹಾರುವಾಗ ಕೂಡ ಏನಾದರೂ ತುರ್ತು ಪರಿಸ್ಥಿತಿ ನಿರ್ಮಾಣವಾದರೆ ಗಗನಯಾತ್ರಿಗಳು ಆಸ್ಟ್ರೇಲಿಯಾಗೆ ಸೇರಿದ ಜಲಪ್ರದೇಶದಲ್ಲಿ ಬೀಳಬೇಕಾಗಿ ಬರಬಹುದು. ಹೀಗಾಗಿ ಆಸ್ಟ್ರೇಲಿಯಾ ನೆರವು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಈ ಒಪ್ಪಂದಕ್ಕೆ ಬಹಳ ಮಹತ್ವ ಇತ್ತು. ಕಡೆಗೂ ಕೂಡ ಈ ಒಪ್ಪಂದ ಈಗ ಏರ್ಪಟ್ಟಿದೆ. ಇದಕ್ಕೆ ಇಸ್ರೋದ ಹ್ಯೂಮನ್ ಸ್ಪೇಸ್ ಫ್ಲೈಟ್ ಸೆಂಟರ್ನ ಡೈರೆಕ್ಟರ್ ಡಿ ಕೆ ಸಿಂಗ್ ಮತ್ತು ಆಸ್ಟ್ರೇಲಿಯನ್ ಸ್ಪೇಸ್ನ general manager Jarrod Powell sign ಹಾಕಿದ್ದಾರೆ. ಇನ್ನು ಭಾರತದ ನೂತನ C A G controller and auditor general ಆಗಿ ಕೆ ಸಂಜಯ್ ಮೂರ್ತಿ ಅವರನ್ನ ಕೇಂದ್ರ ಸರ್ಕಾರ ನೇಮಕ ಮಾಡಿದೆ. ಇವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಬ್ಯಾಚ್ನ ಹಿಮಾಚಲ ಪ್ರದೇಶ ಕೇಡರ್ನ ಐಎಎಸ್ ಆಫೀಸರ್. ಪಾಕಿಸ್ತಾನದಲ್ಲಿ ಎಂದಿನಂತೆ ಇವತ್ತು ಕೂಡ ಉಗ್ರ ದಾಳಿಯಾಗಿದೆ, ಚೂರು ದೊಡ್ಡದಾಗಿದೆ. ಪಾಕ್ನ ಕುರಂ ಜಿಲ್ಲೆಯಲ್ಲಿ ಪ್ಯಾಸೆಂಜರ್ ವಾಹನದ ಮೇಲೆ ಬಂದೂಕುಧಾರಿಗಳು ಗುಂಡಿನ ದಾಳಿಯನ್ನು ಮಾಡಿದ್ದಾರೆ. ಪರಿಣಾಮ ಕನಿಷ್ಠ ಐವತ್ತು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ಇಪ್ಪತ್ತೊಂಬತ್ತು ಮಂದಿ ಗಾಯಗೊಂಡಿದ್ದಾರೆ. ಪೇಶಾವರದಿಂದ ಪರಚಿನ್ನಾರ್ ನಡುವೆ ಸಾಗ್ತಾ ಇದ್ದ ಎರಡು ಬೆಂಗಾವಲು ವಾಹನದಲ್ಲಿ ಶಿಯಾ ಮುಸ್ಲಿಮರು ಹೋಗ್ತಾ ಇದ್ರು. ಇದನ್ನು ಟಾರ್ಗೆಟ್ ಮಾಡಿ, ಶಿಯಾಗಳನ್ನು ಟಾರ್ಗೆಟ್ ಮಾಡಿ ದಾಳಿ ನಡೆಸಲಾಗಿದೆ ಅಂತ ಅಲ್ಲಿನ ಪಾಕಿಸ್ತಾನದ ರಾಜ್ಯವಾಗಿರೋ ಖೈಬರ್ ಪಖ್ತುಂಖ್ವಾ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಅಸ್ಲಾಂ ಚೌಧರಿ ಅನ್ನೋರು ಹೇಳಿದ್ದಾರೆ. ಅಲ್ಲೇ ದೊಡ್ಡ ಟ್ರಾಜೆಡಿ ಇದು, ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗಬಹುದು ಅಂತ ಹೇಳಲಾಗ್ತಿದೆ. ಈ ದಾಳಿಯನ್ನ ಪಾಕ್ ಅಧ್ಯಕ್ಷ ಆಸಿಫ್ ಅಲಿ ಜರ್ದಾರಿ ಖಂಡಿಸಿದ್ದಾರೆ. ಸದ್ಯಕ್ಕೆ ಯಾವುದೇ ಪರ್ಟಿಕ್ಯುಲರ್ ಸಂಘಟನೆ ಮುಂದೆ ಬಂದು ದಾಳಿಯ ಹೊಣೆಯನ್ನು ಹೊತ್ಕೊಂಡಿಲ್ಲ. ಅಂದಹಾಗೆ ವಾಯುವ್ಯ ಖೈಬರ್ ಪಖ್ತುಂಖ್ವಾದಲ್ಲಿ ಆಗಾಗ ಬಹುಸಂಖ್ಯಾತ ಸುನ್ನಿ ಮುಸ್ಲಿಮರು ಮತ್ತು ಅಲ್ಲಿ ಅಲ್ಪಸಂಖ್ಯಾತರಾಗಿರೋ ಶಿಯಾ ಮುಸ್ಲಿಮರ ನಡುವೆ ಸಂಘರ್ಷ ನಿರಂತರವಾಗಿ ನಡೀತಾ ಇರುತ್ತೆ. ಕಳೆದ ಕೆಲ ತಿಂಗಳುಗಳಿಂದ ಈ ಸಂಘರ್ಷದಲ್ಲಿ ಬಹಳ ಜನರ ಪ್ರಾಣ ಹೋಗಿದೆ. ತೀವ್ರ ಕುತೂಹಲಕ್ಕೆ ಕಾರಣವಾಗಿರೋ ಭಾರತ ಆಸ್ಟ್ರೇಲಿಯಾ ನಡುವಿನ ಐದು ಟೆಸ್ಟ್ಗಳ ಬಾರ್ಡರ್ ಗವಾಸ್ಕರ್ ಟ್ರೋಫಿಗೆ ಕೌಂಟ್ಡೌನ್ ಶುರುವಾಗಿದೆ. ಮೊದಲ ಟೆಸ್ಟ್ ಶುಕ್ರವಾರದಿಂದ ಪರ್ತ್ನಲ್ಲಿ ಆರಂಭ ಆಗುತ್ತೆ. ರೋಹಿತ್ ಶರ್ಮಾ ಅನುಪಸ್ಥಿತಿಯಲ್ಲಿ ನಡೆಯಲಿರೋ ಈ ಟೆಸ್ಟ್ಗೆ ಜಸ್ಪ್ರೀತ್ ಬೂಮ್ರಾ ಕ್ಯಾಪ್ಟನ್ ಆಗಿರ್ತಾರೆ. ಕೆ ಎಲ್ ರಾಹುಲ್, ದೇವದತ್ ಪಡಿಕಲ್ ಹಾಗೂ ವೇಗಿ ಪ್ರಸಿದ್ಧ ಕೃಷ್ಣ ಅಂದರೆ ಮೂವರು ಕನ್ನಡಿಗರು ಕಣಕ್ಕಿಳಿಯುವ ಸಾಧ್ಯತೆ ಇದೆ ಈ ಟೆಸ್ಟ್ನಲ್ಲಿ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಸಾವಿರದ ಐವತ್ತೊಂಬತ್ತು ರೂಪಾಯಿ ಜಾಸ್ತಿಯಾಗಿ ಎಪ್ಪತ್ತಾರು ಸಾವಿರದ ಒಂಬೈನೂರ ಮೂವತ್ತೆರಡು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಒಂಬೈನೂರ ಎಪ್ಪತ್ತು ರೂಪಾಯಿ ಜಾಸ್ತಿಯಾಗಿ ಎಪ್ಪತ್ತು ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆಯಲ್ಲಿ ಆರುನೂರ ಮೂವತ್ತೊಂಬತ್ತು ರೂಪಾಯಿ ಕಮ್ಮಿಯಾಗಿ ತೊಂಬತ್ತು ಸಾವಿರದ ಮುನ್ನೂರ ಹದಿನೇಳು ರೂಪಾಯಿ ಆಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಬರೀ ಸುದ್ದಿನ ಸುದ್ದಿ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.